ಹುಬ್ಳಿದಾಗ ಹುಬ್ಳಿದಾಗ ಎಲ್ಲ ಅಂದ್ರೆ ಕಾರ್ಪೊರೇಷನ್ ಕಡೆ ರೀ. ಇದು ರೈಲ್ವೆ ಸ್ಟೇಷನ್ ರೋಡ್ ಕಡೆಯಿಂದ one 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 sound ಬರಾಕತ್ತಾವ. ಇದು sound Durga sound R P cabinet. First time ನಮ್ ಹುಬ್ಬಳ್ಳಿದಾಗ ಆರ್ ಪಿ ಕ್ಯಾಬಿನೆಟ್ ಬಂದೈತ್ ನೋಡ್ರಿ. ಇದು ಓಣಿ ಹೆಸರ Siddhartha Colony, New English School ಕಡೆ ಬರ್ತೈತ್ ನೋಡ್ರಿ. ದುರ್ಗಾ ಸೌಂಡ್ ಆರ್ ಪಿ ಮಾತ್ರ ನೆಕ್ಸ್ಟ್ ಲೆವೆಲ್ ಐತ್ ನೋಡ್ರಿ ಸೌಂಡ್. ಆರ್ ಪಿ ಕ್ಯಾಬಿನೆಟ್ ಅಂದ್ರ ನೆಕ್ಸ್ಟ್ ಲೆವೆಲ್ ಇರ್ತಾವ್ರಿ ಇವ. One of the best cabinets ನೋಡ್ರಿ ಆರ್ ಪಿ ಕ್ಯಾಬಿನೆಟ್. ಆ ಕಡೆ ಕೊಪ್ಪಿಕಾರ್ ರೋಡ್ ಕಡೆಯಿಂದ ಮೈಟಿ ಕಿಂಗ್ ಸೌಂಡ್ ಬರಾಕತೈತಿ, ಮತ್ ಇಲ್ಲಿಂದ R P cabinet Durga sound ಬರಾಕತೈತಿ. Traffic ಬಾಳ ಜಾಮ್ ಆಗಾಕತೈತಿ, ಹಂಗಾಗಿ ಕಾಂಪಿಟೇಷನ್ ಬೀಳೋದ ಡೌಟ್ ಅನ್ಸಾಕತೈತಿ. K A sixty three sound ಮತ್ತು Durga sound R P competition ಬಿದ್ದೈತಿ. ಸೆಂಟರ್ ವಿಡಿಯೋ ಮಾಡಾಕ ಆಗಾಕತ್ತಿಲ್ಲ, ಎದಕ್ಕಂದ್ರೆ ಲೇಸರ್ ಬಾಳ ಪವರ್ಫುಲ್ ಅದಾವ್ರಿ, ಅದಕ್ಕ ಕ್ಯಾಮ್ರಾ ಹೊಕ್ಕೈತ್ ಅಂತ ಹೇಳಿ. ಅಂಬೇಡ್ಕರ್ ಕಾಲೋನಿ ಚನ್ಪೇಟ್ ಅವರ K A sixty three sound ಹಚ್ಚಾರ ನೋಡ್ರಿ.
ಕಾರ್ಕಿ ಬಸವೇಶ್ವರ ನಗರ, ಶಾರ್ಟ್ ಫಾರ್ಮ್ ದಾಗ ಕೆ ಬಿ ನಗರ ಅಂತ ಹೇಳ್ತಾರ್ರಿ. ಇವ್ರ ಮೈಟಿ ಕಿಂಗ್ ಸೌಂಡ್ ಹಚ್ಚಾರ ನೋಡ್ರಿ.
D J Manju.
ಈಗ ಮತ್ ನಾವು ಬಂದ್ವಿ ನಮ್ಮ ಹುಬ್ಬಳ್ಳಿದಾಗ ಜೈ ಭೀಮ್ ಸರ್ಕಲ್ ಕಡೆ. ಇಲ್ಲಿ ಕಾರ್ಯಕ್ರಮ ನಡೆದೈತ್ ನೋಡ್ರಿ, ಫಂಕ್ಷನ್ ಎಲ್ಲ ನಡೆದೈತಿ ಇಲ್ಲಿ. ಮತ್ ಇಲ್ಲಿ ಹುಡುಗರು ಫುಲ್ ಹುರುಪಿಗೆದ್ದು ಡ್ಯಾನ್ಸ್ ಮಾಡಾಕತ್ತಾರ. ಮತ್ತ ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ ಸ್ಟ್ಯಾಚು ಐತ್ ನೋಡ್ರಿ. ಮಾಳಿ ನೋಡ್ರಿ, ಎಷ್ಟ್ ಮಂದಿ ಇವತ್ತ ಮಾಲಾರ್ಪಣೆ ಮಾಡ್ಯಾರ ಬಾಬಾ ಸಾಹೇಬಿಗ. ಈಗ ಮತ್ತ ವಿ ಆಡಿಯೋ ಬಂತ್ ನೋಡ್ರಿ ಇಲ್ಲೇ ರೈಲ್ವೆ ಸ್ಟೇಷನ್ ಕಡೆ. ಚಲವಾದಿ ಓಣಿ ಕೇಶಾಪುರ್ ಅವರ V audio boss number one sound ಹಚ್ಚಾರ್ರಿ. ಮತ್ತ ಇಲ್ಲಿ ಅಟ್ಟದ ಮ್ಯಾಗ ನಿಂತ ವಿಡಿಯೋ ಮಾಡಾಕತ್ತೀನಿ, ನೋಡ್ಬೋದು ನೀವು. ಎಲ್ಲಾ ಕಡೆನೂ ಫುಲ್ ಪವರ್ಫುಲ್ ಲೇಸರ್ ಹಾಕ್ಯಾರ. ಮತ್ತ ಈ ಕಡೆ ಮೈಟಿ ಕಿಂಗ್ ಸೌಂಡ್ ಐತಿ, ಮಕ್ಕ ಆ ಕಡೆಯಿಂದ ವಿ ಆಡಿಯೋ ಬರಾಕತೈತಿ.
ಈಗ ಟೈಮ್ ಹತ್ತು ಗಂಟೆ ಆಯ್ತು ನೋಡ್ರಿ. ಸೌಂಡ್ ಎಲ್ಲ ಬಂದ್ ಮಾಡಿದ್ರಿ. ಈಗ ಹತ್ತು ಗಂಟೆ ಮಟ್ಟ ನಮ್ಮ ಹುಬ್ಳಿದಾಗ ಪರ್ಮಿಷನ್ ಐತಿ. ಹತ್ತು ಗಂಟೆಗ ಸೌಂಡ್ ಬಂದ್ ಮಾಡಿದ್ರ. ಡಾಕ್ಟರ್ ಬಾಬಾ ಸಾಹೇಬ್ ಅವ್ರದ ಮರಾಠಿ ಸಾಂಗ್ಸ್ ಮಸ್ತ್ ಮಸ್ತ್ ಹಾಕಾಕತ್ತಿದ್ರಿ. ನಾವೇನ ಪೂನಾದಾಗ ಸಾಂಗ್ಸ್ ಕೇಳಿದ್ವಿ ನೋಡ್ರಿ, ಅದೇ ತರ ಸಾಂಗ್ಸ್ ಇಲ್ಲೂ ನಮ್ಮ ಹುಬ್ಬಳ್ಳಿ ಧಾರವಾಡದಾಗ ಹಾಕಾಕತ್ತಿದ್ರ.
ನೋಡ್ರಿ, ಟ್ರಾಫಿಕ್ ಯಾ ನಮಗೆ ಜಾಮ್ ಆಗತೈತಿ ನೋಡ್ರಿ ಇಲ್ಲಿ ನೋಡ್ಬೋದು ನೀವು. ಯಾಕಂದ್ರೆ ಇದು ಮೇನ್ ರೋಡ್ ಆಕೈತಲ್ರಿ, ಗದಗ ರೋಡಿಗೆ ಟಚ್ ಆಕೈತಿ ಇದು ರೋಡ್. ಹಂಗಾಗಿ ಭಾಳ ಟ್ರಾಫಿಕ್ ಜಾಮ್ ಆಗತೈತಿ. ಅದಕ್ಕೆ ಪೊಲೀಸರು ಭಾಳ ಮಂದಿ ಬಂದು ಕಂಟ್ರೋಲ್ ಮಾಡಾಕತ್ತಾರ ಪೊಲೀಸ್ ಟ್ರಾಫಿಕ್. ಫ್ರೆಂಡ್ಸ್, ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಜಯಂತಿ ಉತ್ಸವ ಪೂರಾ ರೋಡ್ ಶೋ ಎಲ್ಲ ಕಂಪ್ಲೀಟ್ ಆದ ನೋಡ್ರಿ. ಈಗ ಈಗೆಲ್ಲ ಮುಗಿದು ಈ ವರ್ಷ ಭಾಳ ಜೋರ್ದಾರ್ ಮಾಡಿದ್ರಿ ಜಯಂತಿ. ಮತ್ತು ಕಾಂಪಿಟೇಷನ್ ಲಾಸ್ಟ್ ಮೂಮೆಂಟಿಗೆ ಮಾಡಕ್ ಕೊಡ್ಲಿಲ್ರಿ, ಎದಕ್ಕಂದ್ರ ಟ್ರಾಫಿಕ್ ಭಾಳ ಜಾಮ್ ಆಗಕತ್ತಿತ್ತು ಅದಕ್ಕೆ. ಮತ್ತು ಈ ವರ್ಷ ಮಸ್ತ್ ಆತ್ ನೋಡ್ರಿ. ಇದು ವಿಡಿಯೋ ಏನಾರು ನಿಮ್ಗೆ ಚಲೋ ಅನಿಸ್ತಂದ್ರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ನಾವು ಮುಂದಿನ ವಿಡಿಯೋದಾಗ ಭೇಟಿ ಆಗೋಣಂತ. ಜೈ ಶ್ರೀರಾಮ್, ಜೈ.